ಹೊಸ ವರ್ಷದ ಬಂಪರ್ ಗಿಫ್ಟ್ ಎಂಬಂತೆ ಕೆಎಸ್‌ಆರ್‌ಟಿಸಿ ಬಸ್ ಪ್ರಯಾಣದ ದರ ಏರಿಕೆ ಮಾಡಿದೆ. ಇದರಿಂದ ಪ್ರಯಾಣಿಕರಿಗೆ ಕಿರಿಕಿರಿ ಉಂಟಾಗಿದೆ. ಹೌದು, ಈ ಮೊದಲು ಹೊನ್ನಾಳಿಯಿಂದ ಶಿವಮೊಗ್ಗಕ್ಕೆ 50 ರೂಪಾಯಿ ಪ್ರಯಾಣ ದರ, ಹರಿಹರದಿಂದ ಶಿವಮೊಗ್ಗಕ್ಕೆ 90 ರೂಪಾಯಿ ಪ್ರಯಾಣ ದರ ನಿಗದಿಪಡಿಸಿತ್ತು. ಆದರೆ ಇದೀಗ ಏಕಾಏಕಿಯಾಗಿ ಹೊಸ ವರ್ಷದಿಂದ 1 ರೂಪಾಯಿಯನ್ನ ಹೆಚ್ಚು ಮಾಡಿದ್ದಾರೆ. ಇದರಿಂದಾಗಿ ಪ್ರಯಾಣಿಕರಿಗೂ ನಿರ್ವಾಹಕರಿಗೂ ಚಿಲ್ಲರೆಗಾಗಿ ಮಾತಿನ ಚಕಮಕಿ ನಡೀತಾ ಇದೆ. ಕೆಲ ನಿರ್ವಾಹಕರು ಏರು ಧ್ವನಿಯಲ್ಲಿ ಪ್ರಯಾಣಿಕರಿಗೆ ಚಿಲ್ಲರೆಗಾಗಿ ತಾಕೀತು ಮಾಡ್ತಾ ಇದ್ದಾರೆ. ಆನ್ಲೈನ್ ಯುಗದಲ್ಲಿ ಜೇಬಿನಲ್ಲಿ ಹಣ ಇಡೋದೇ ಬಿಟ್ಟಿದ್ದಾರೆ. ಇದರಿಂದಾಗಿ ಚಿಲ್ಲರೆ ಕಾಸಿಗಾಗಿ ಸಂಕಷ್ಟ ಎದುರಾಗ್ತಾ ಇದೆ. ಪ್ರಯಾಣಿಕರು ಚಿಲ್ಲರೆಗಾಗಿ ಹರಸಾಹಸ ಪಡಬೇಕಾಗಿದೆ. 100 ರೂಪಾಯಿ ನೀಡಿದವರು ಚಿಲ್ಲರೆ ಪಡೆಯದೆ ಹೋಗುತ್ತಿದ್ದಾರೆ. ಬಸ್ ತಂಗುದಾಣದಲ್ಲಿ ಪ್ರಯಾಣಿಕರು ಇಳಿಯುತ್ತಿದ್ದಂತೆ ಕಂಡಕ್ಟರ್ ನೋಟು ನೀಡಿ ಚಿಲ್ಲರೆ ಹಂಚಿಕೊಳ್ಳುವಂತೆ ಆದೇಶಿಸುತ್ತಾರೆ. ಈ ವರ್ತನೆ ಪ್ರಯಾಣಿಕರ ಕಣ್ಣು ಕೆಂಪಗಾಗಿಸುತ್ತದೆ. ಬೇರೆ ಊರಿಗೆ ತೆರಳುವವರು, ಆಫೀಸ್ ಹಾಗೂ ಆಸ್ಪತ್ರೆಗೆ ಹೋಗುವವರು ಚಿಲ್ಲರೆಗಾಗಿ ಆಟೋ ಚಾಲಕರಿಗೆ, ಅಂಗಡಿಗಳಿಗೆ ಚಿಲ್ಲರೆ ಕೇಳುವ ಪರಿಸ್ಥಿತಿ ಎದುರಾಗಿದೆ. ಒಂದೊಮ್ಮೆ ಚಿಲ್ಲರೆ ಸಿಗದಿದ್ರೆ ಪ್ರಯಾಣಿಕರು ಜಗಳಕ್ಕೆ ನಿಲ್ಬೇಕು ಅಥವಾ ಹಣವನ್ನ ಕಂಡಕ್ಟರ್ ಹತ್ತಿರಾನೇ ಬಿಟ್ಟು ಹೋಗ್ಬೇಕು. ಇದು ವಾಸ್ತವದ ಸ್ಥಿತಿಯಾಗಿದೆ. ಕೆಎಸ್‌ಆರ್‌ಟಿಸಿ ಬಸ್ ಪ್ರಯಾಣದ ದರ 1 ರೂಪಾಯಿ ಏರಿಕೆಯಾಗಿದೆ. ಇದು ಹೊಸ ವರ್ಷದ ಬಂಪರ್ ಗಿಫ್ಟ್ ಎಂಬಂತಾಗಿದೆ. ಹೌದು, ಈ ಮೊದಲು ಹೊನ್ನಾಳಿಯಿಂದ ಶಿವಮೊಗ್ಗಕ್ಕೆ ಹೋಗ್ಬೇಕಾದ್ರೆ 50 ರೂಪಾಯಿ ಪ್ರಯಾಣ ದರ ಇತ್ತು. ಹಾಗೆ ಹರಿಹರದಿಂದ ಶಿವಮೊಗ್ಗಕ್ಕೆ 90 ರೂಪಾಯಿ ಪ್ರಯಾಣ ದರವನ್ನ ನಿಗದಿಪಡಿಸಲಾಗಿತ್ತು. ಇದೀಗ ಏಕಾಏಕಿಯಾಗಿ ಹೊಸ ವರ್ಷದಿಂದ ಕೆಎಸ್‌ಆರ್‌ಟಿಸಿ ಅವರು ಪ್ರಯಾಣ ದರವನ್ನ 1 ರೂಪಾಯಿ ಹೆಚ್ಚು ಮಾಡಿದ್ದಾರೆ. ಇದರಿಂದಾಗಿ ಪ್ರಯಾಣಿಕರಿಗೂ ಕೂಡ ಹಾಗೂ ನಿರ್ವಾಹಕರಿಗೂ ಕೂಡ ಚಿಲ್ಲರೆಗಾಗಿ ಮಾತಿನ ಚಕಮಕಿ ನಡೀತಾ ಇದೆ. ಕೆಲ ನಿರ್ವಾಹಕರು ಏರು ಧ್ವನಿಯಲ್ಲಿ ಪ್ರಯಾಣಿಕರಿಗೆ ಚಿಲ್ಲರೆಗಾಗಿ ತಾಕೀತು ಮಾಡ್ತಾ ಇದ್ದಾರೆ. ಈಗ ಇದು ಆನ್ಲೈನ್ ಯುಗ, ಎಲ್ಲರೂ PhonePe, Google Pay, digital ಯುಗದಲ್ಲಿರುವಾಗ ಜೇಬಿನಲ್ಲಿ ಹಣ ಇಡೋದೇ ಕಷ್ಟವಾಗಿದೆ. ಅಂತದ್ರಲ್ಲಿ ಚಿಲ್ಲರೆ ಇಟ್ಕೊಂಡು ಓಡಾಡ್ತಾರ?
ಇದರಿಂದಾಗಿ ಚಿಲ್ಲರೆ ಕಾಸಿಗಾಗಿ ಸಂಕಷ್ಟ ಎದುರಾಗ್ತಾ ಇದೆ. ಪ್ರಯಾಣಿಕರು ಚಿಲ್ಲರೆಗಾಗಿ ಹರಸಾಹಸ ಪಡ್ತಾ ಇದ್ದಾರೆ. 90 ರೂಪಾಯಿ 91 ರೂಪಾಯಿ ನೀಡುವಲ್ಲಿ ಪ್ರಯಾಣಿಕರು 100 ರೂಪಾಯಿ ನೀಡುತ್ತಾರೆ. ಹಾಗೆ ಚಿಲ್ಲರೆಯನ್ನ ವಾಪಸ್ ಪಡೆಯುವಾಗ ಬಸ್ ತಂಗುದಾಣದಲ್ಲಿ ಪ್ರಯಾಣಿಕರು ಇಳಿತಾ ಇದ್ದಂತೆ ಕಂಡಕ್ಟರ್ ನೋಟು ನೀಡಿ ಚಿಲ್ಲರೆ ಹಂಚಿಕೊಳ್ಳುವಂತೆ ಆದೇಶಿಸುತ್ತಾರೆ. ಈ ವರ್ತನೆ ಈಗಾಗಲೇ ಸಾಕಷ್ಟು ಪ್ರಯಾಣಿಕರ ಕೆಂಗಣಿಗೂ ಕೂಡ ಕಾರಣವಾಗಿದೆ. ಈಗ ಬೇರೆ ಊರಿಗೆ ಹೋಗ್ಬೇಕಾದ್ರೆ ಅಥವಾ ಆಸ್ಪತ್ರೆ, ಆಫೀಸ್ಗಳಿಗೆ ಹೋಗುವಾಗ ಚಿಲ್ಲರೆಗಾಗಿ ಆಟೋ ಚಾಲಕರಿಗೆ ಅಥವಾ ಅಂಗಡಿಗಳಿಗೆ ಚಿಲ್ಲರೆ ಕೇಳುವಂತಹ ಪರಿಸ್ಥಿತಿ ಎದುರಾಗಿದೆ. ಒಂದೊಮ್ಮೆ ಚಿಲ್ಲರೆ ಸಿಗದೆ ಇದ್ರೆ ಪ್ರಯಾಣಿಕರು ಜಗಳಕ್ಕೆ ನಿಲ್ಬೇಕು ಅಥವಾ ಹಣವನ್ನ ಕಂಡಕ್ಟರ್ ಹತ್ರನೇ ಬಿಟ್ಟು ಹೋಗುವಂತಹ ಪರಿಸ್ಥಿತಿ ಎದುರಾಗಿದೆ. ಈ ರೀತಿ ಹೊಸ ವರ್ಷದಿಂದ KSRTC ಅವರು ಪ್ರಯಾಣದ ದರವನ್ನ 1 ರೂಪಾಯಿ ಪ್ರಯಾಣ ದರವನ್ನ ಏರಿಕೆ ಮಾಡಿದ್ದಾರೆ.